ಫೈನಲಿ ಮೈಕ್ ನ ಯೂಸ್ ಮಾಡ್ತಿದ್ದೀನಿ.
ಹಾಸನಿಗೆ ಬಂದಿದ್ದಾರೆ, ಚೆನ್ನಾಗಿ ಶಾಪಿಂಗ್ ಮಾಡಿ.
ಹಾಸನೋಳೆ ಹಾಸನೋಳೆ ನಾನು ಮಾತಾಡಕ್ಕೆ ಒಂಥರ ಆಗ್ತಿದೆ, ಬೇಡ ಬಿಡೆ ನಂಗೆ.
ಹೌದಾ? ನಿಮ್ಮ.
ತುಂಬಾ ಚೆನ್ನಾಗಿ ನಡೀತಾ ಇದೆ ಆಕ್ಚುಲ್ ಆಗಿ. ಆ, ನಿಮ್ದು ಪ್ರೋಗ್ರಾಮ್ಸ್ ಆಗ್ಲಿ ಪ್ರತಿಯೊಂದು ಚೆನ್ನಾಗಿ ಬರ್ತಾ ಇದೆ. ನಾವು ಮಾಡ್ತಿರೋದು ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್, ರೋಲ್ಸ್ ಇಲ್ಲಿ.
ಹೇ ಗಾಯ್ಸ್, ನಮಸ್ಕಾರ ಎಲ್ಲಾರ್ಗು. Welcome back to another new vlog and welcome back to my YouTube channel. So yes, finally mic ನ ಯೂಸ್ ಮಾಡ್ತಿದ್ದೀನಿ. ತಗೊಂಡು ಆಲ್ಮೋಸ್ಟ್ ತುಂಬಾ ದಿನಗಳೇ ಆಗೋಯ್ತು, ಬಟ್ ಕೆಲವು ಕಾರಣಾಂತರಗಳಿಂದ ಯೂಸ್ ಮಾಡಿರಲಿಲ್ಲ. ಸೊ ಆ ಥರ. ಅಂಡ್ ಎಸ್, ಈ ವೀಕ್ ಅಂತೂ ಫುಲ್ ವ್ಲಾಗ್ಸ್ ಅಂತ ಹೇಳ್ಬೋದು. ಕಂಟಿನ್ಯೂಸ್ ಡೈಲಿ ವ್ಲಾಗ್ಸ್ ಬರುತ್ತೆ. ಯಾಕೆ ಅಂತಂದ್ರೆ as I mention before, so ನಮ್ಮ ಮನೇಲಿ ವೆಡ್ಡಿಂಗ್ ಬೆಲ್ ಶುರು ಆಗ್ತಿದೆ ಸದ್ಯದಲ್ಲೇ. ಸೊ ಅದಕ್ಕೆ ಇವತ್ತು ಸೋಮವಾರ, date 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 fifteen. Okay, ಇವತ್ತು ಫಿಫ್ಟೀನ್ತು. ಸೊ ಇವತ್ತು ಸ್ವಲ್ಪ ಪ್ರಿಪ್ರೇಷನ್ಸ್ ಇದೆ. ನನ್ನ ಕ್ಲಾತ್ ಸ್ಟಿಚಿಂಗ್ ಎಲ್ಲ ಏನು ಕೊಟ್ಟಿದ್ದೆ ಅದನ್ನೆಲ್ಲ ಇಸ್ಕೊಂಡು ಬರಬೇಕು. ಆ್ಯಂಡ್ ಜುವೆಲ್ಸ್ನ ಸ್ವಲ್ಪ ಆರ್ಡರ್ ಏನು ತಗೊಳ್ಬೇಕು. ಸೊ ಈ ಥರ ಹಲವಾರು ಕೆಲಸಗಳಿದೆ. ಆ್ಯಂಡ್ ಹೇರ್ ಕಟ್ ನಾನು ಮಾಡ್ಸಲ್ಲ, ನಮ್ಮ ಅಕ್ಕ ಮಾಡಿಸ್ಬೇಕು. ಸೊ ಈ ಥರ ಫುಲ್ ವ್ಲಾಗು ಮಸ್ತಾಗಿರುತ್ತೆ, ನೀವು ಕೂಡ ನೋಡಿ. ಆ್ಯಂಡ್ ಆಲ್ಸೋ ಹೇಗೆಲ್ಲ ಪ್ರಿಪ್ರೇಷನ್ಸ್ ಮಾಡ್ತೀನಿ ಅದನ್ನು ಕೂಡ ತೋರಿಸ್ತೀನಿ. ಲೈಕ್ ಮದ್ವೆ ಎಲ್ಲ ಮುಗ್ದಾದ್ಮೇಲೆ ಫ್ರಮ್ ಸ್ಕ್ರಾಚ್ ನಾನು ಕ್ಲಾತ್ನ ಹಿಂಗೆಲ್ಲ ಸ್ಟಿಚ್ ಮಾಡಿಸ್ದೆ, ಎಲ್ಲೆಲ್ಲ ತಗೊಂಡೆ, ಪ್ರತಿ ಒಂದನ್ನು ಕೂಡ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಫುಲ್ ವ್ಲಾಗ್ ನೋಡಿ. ಈಗ ಸದ್ಯಕ್ಕೆ ನಾನು ಟೌನ್ಗೆ ಹೊರಡ್ಬೇಕು. ಸೊ ಅದಕ್ಕೋಸ್ಕರ ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ಸಿಗ್ತೀನಿ, ಓಕೆನಾ? So yes, finally fresh up ಆಗಾಯ್ತು. ಈಗ ಸಿಟಿಗೆ ಹೋಗ್ಬೇಕು. ಸೊ ಏನಂತಂದ್ರೆ ಪ್ರಿಯಕ್ಕ ಆಲ್ರೆಡಿ ಹೋಗಿದ್ದಾಳೆ, ಈಗ ನನ್ನ ಜೊತೆ ಪೂಜಕ ಬರ್ತಾ ಇದ್ದಾಳೆ. ಸೊ ಹೇಗೆಲ್ಲ ಇರುತ್ತೆ ನೋಡಿ. ಏನೇನೋ ಪ್ಲಾನ್ಸ್ ಇತ್ತು, but change of plans, but ಹೇಗಿರುತ್ತೆ ನಮಗೂ ಗೊತ್ತಿಲ್ಲ. So let's go. ಇವಾಗ ಸಿಟಿಗೆ ಬಂದಿದ್ದೀವಿ ನಾನು ಮತ್ತೆ ಅಕ್ಕ. ಸೊ ನೋಡಬೇಕು, ಫಸ್ಟ್ ಜುವೆಲ್ಸ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ಲು ಅಕ್ಕ. ಸೊ ಅದಕ್ಕೋಸ್ಕರ ಅಕ್ಕ ಇಲ್ಲೇ, ಸೊ ಇಲ್ಲೇ ಸೊ ರೆಂಟಲ್ ಜುವೆಲ್ಸ್ ನೋಡೋಣ ಅಂತ. ನೋಡೋಣ, ಸಿಕ್ಕಿದ್ರೆ ತಗೊಳ್ಳೋಣ, ಇಲ್ಲ ಅಂತಂದರೆ ನೆಕ್ಸ್ಟ್ ಅಂಗಡಿ.
ನೋಡೋಣ ಅಂತ ಹೋದ್ವಿ. ಜುವೆಲ್ ಕಲೆಕ್ಷನ್ಸ್ ಹೇಗಿದೆ ಅಂತ ತುಂಬಾ ಚೆನ್ನಾಗಿತ್ತು. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಟ್ಟಿದ್ರು ಅಂತ ಹೇಳ್ಬೋದು. ಸೊ ಆ್ಯಕ್ಚುಲಿ ನಾನು ಆಲ್ರೆಡಿ ಏನು ಮುಹೂರ್ತಕ್ಕೆಲ್ಲ ಜುವೆಲ್ಸ್ನ ತೊಗೊಂಡಿದ್ದೆ, ಬಟ್ ಅಲ್ಲಿ ನೋಡಿದ್ಮೇಲಂತೂ ಇಲ್ಲೇ ಬಂದು ರೆಂಟ್ ಮಾಡ್ಬೋದಿತ್ತಲ್ಲಪ್ಪ ಅಂತ ಅನ್ನಿಸ್ತು ಫಾರ್ ಅ ಸೆಕೆಂಡ್. ಆ್ಯಂಡ್ ಅಕ್ಕಂದಿರಿಬ್ಬರು ಕೂಡ ಅವ್ರು ತೊಗೊಂಡಿದ್ರು ಮತ್ತೆ ಬೇರೆ ರೆಂಟಲ್ಲಿ ಕೂಡ ತೊಗೊಂಡ್ರು. ಅಷ್ಟು ಲಕ್ಸುರಿಯಾಗಿ ಇರುವಂಥ ಜುವೆಲ್ಸ್ ಕೂಡ ಇತ್ತು. So over all jewel collections ನಂಗೆ ತುಂಬಾ ಇಷ್ಟ ಆಯಿತು.
ಮಾತಾಡೋಕ್ಕೆ ಒಂಥರ ಆಗ್ತಿದೆ, ಬೇಡ ಬಿಡೆ, ನನಗೆ ಒಂಥರ ಆಗ್ತಿದೆ, ಕ್ರಿಂಜ, ಮಾತಾಡೋಕ್ಕಾಗ್ತಾ ಇಲ್ಲ. It's okay, ಹಾಂ it's okay ಬಿಡು. ಎಲ್ಲಿ? ಸೊ ಏನು ಗೊತ್ತಾ ಗೈಸ್, ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಯಾವ ತೊಗೊಳ್ಳೋದು ಯಾವ ಬಿಡೋದು ಅಂತ ಅನ್ನಿಸ್ತಿದೆ. ಇನ್ನೂ ಕ್ಲಿಯರ್ ಪಿಕ್ಚರ್ ಇಲ್ಲ. So let me see. So ನಂದು ಏನೋ ಒಂದು ಡಾಬ್ ತೊಗೋಬೇಕಿತ್ತು, ತೊಗೊಂಡಾಯ್ತು. ಇನ್ನು ಒಂದು ಮಾಟಿ ಒಂದು ಮೂಗ್ನ ತೊಗೋಬೇಕು. ಸೊ ನಾನು ಆ್ಯಕ್ಚುಲಿ ಓನ್ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ರೆಂಟಲ್ಲೇ ತುಂಬ ಕಲೆಕ್ಷನ್ಸ್ ಇದೆ, ನೋಡೋಣ. ಎಲ್ಲಿ ಈ ಕಡೆ ತಿರುಗಿಸು.
ನಾವು ಹೋದಾಗ ಹತ್ತತ್ರ ಆಗಿತ್ತು, ಫೈವ್ ಫೈವ್ ತರ್ಟಿ ಆಗಿತ್ತು. ಸೊ ಪೀಕ್ ಟೈಮ್ ಅಂತ ಹೇಳ್ಬೋದು. ಅವಾಗ ತುಂಬ ಅಂದರೆ ತುಂಬ ಜನ ಏನೋ ತುಂಬ ಜನ ಬಂದಿದ್ದರು. ಆದರೂ ಸ್ಟಿಲ್ ಕಸ್ಟಮರ್ಸ್ನ ತುಂಬ ಚೆನ್ನಾಗಿ ಅಟೆಂಡ್ ಮಾಡಿದ್ರು ಅಂತಲೂ ಅನ್ನಿಸ್ತು ನನಗೆ. ಇನ್ಫ್ಯಾಕ್ಟ್ ಲೈಕ್ ಅಷ್ಟು ರಶ್ ಇದ್ರೂ ಕೂಡ ಎಲ್ಲ ಕಡೆ ಅಟೆನ್ಷನ್ ಕೊಡ್ತಾಯಿದ್ರು ಎಲ್ಲ ಕಸ್ಟಮರ್ಸ್ಗೂ. ಆ್ಯಂಡ್ ಆಲ್ಸೋ ಅವ್ರು ಲೈಕ್ ಅವರೇ ಗೈಡ್ ಮಾಡ್ತಿದ್ರು, ಇದೆಲ್ಲ ಅದು ತೊಗೊಳ್ಳಿ ಬೇರೆ ಕಸ್ಟಮರ್ಸ್ಗೂ ಕೂಡ. ಬಟ್ ನಾವು ಸ್ವಲ್ಪ ಪ್ಲ್ಯಾಂಡಾಗಿ ಹೋಗಿದ್ವಿ, ಯಾವ ಥರ ತೊಗೋಬೇಕಿತ್ತು, ಯಾವ ಪರ್ಟಿಕ್ಯುಲರ್ ಜುವೆಲ್. ಆ್ಯಂಡ್ ನಾನು ನನ್ನ ಡ್ರೆಸ್ ಸ್ವಲ್ಪ ಸಿಂಪಲ್ ಇರೋದ್ರಿಂದ ರಿಸೆಪ್ಷನ್ದು, so I went with like grand jewellery ಆ ಥರ.
ಫೈನಲಿ ಜುವೆಲ್ಸ್ ಎಲ್ಲ ಫೈನಲೈಸ್ ಮಾಡಿದ್ವಿ ಎಲ್ಲರೂ ಸೇರ್ಕೊಂಡು. ಸೊ ಇದು ಕೆಲವೊಂದು ಜುವೆಲ್ಸ್, ಅಫ್ಕೋರ್ಸ್ ಮದ್ವೆ ದಿನ ತೋರಿಸ್ತೀನಿ. ಆ, ಇಲ್ಲೇ ತುಂಬಾ ಹೊತ್ತಾಯ್ತು, ಇನ್ನು ಬೇರೆ ಕೆಲಸಗಳು ತುಂಬಾ ಇದೆ. ಸೊ ಅದ್ ಮುಗಿಸ್ಕೊಂಡು ಏನು ಬಿಲ್ ಹಾಕಿಸ್ಕೊಂಡು ಹೊರಡ್ಬೇಕೀಗ. Guys, happy happy? Jewelleries ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಆಕ್ಸೆಸರಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ಸೊ ನಂಗೆ ಏನ್ ಆಕ್ಸೆಸರೀಸ್ ತಗೋಬೇಕು ಅಂತ ಗೊತ್ತಿಲ್ಲ. ನಮ್ಮ ಅಕ್ಕಂಗೆ ಹೇಳ್ತಾ ಇದೀನಿ, ಅಕ್ಕ ನೀನೇ ತಗೋಬೇಕು.
ನಾ ಇವಳ್ದು ರೆಡಿ ಮಾಡಿ ಮಾಡಿ ಸಾಕಾಗಿದೆ.
ಅಪ್ಪ, ಏನ್ ರೆಡಿ ಮಾಡಿದ್ದೆ? ನಂಗೆ ಇಲ್ಲಿ ತನಕ ಅವಳು ನನ್ನ ಮದ್ವೆ ಇವೆಂಟ್ಗೆ not even single single percent ನಂಗೆ ಹೆಲ್ಪ್ ಮಾಡಿಲ್ಲ. ಮತ್ತೆ ರೆಡಿ ಮಾಡಿ ಮಾಡಿ ಸಾಕಾಗಿದೆ ಅಂತ. ಪೂಜಾ ಪಾಪ ಆಂಟಿ ನಮ್ಮನ್ನ ನೋಡ್ ಸುಸ್ಕೋತಾ ಇದಾರೆ, ಯಾಕೆ ಇವ್ರು ಹಿಂಗ? ಹಾಯ್ ಹೇಳಿ ಆಂಟಿ. ಹಾ, ಹಾಯ್, ಬಾ ಬಾ ಬೇಗ. ಸೊ ಗೈಸ್, ಜ್ಯುವೆಲರಿ ಶಾಪಿಂಗ್ ಎಲ್ಲ ಮುಗೀತು. ಈಗ ಸ್ಲಿಪ್ಪರ್ಸ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. I mean ಪುಟಾಣಿಗೆಲ್ಲ ಸ್ಲಿಪ್ಪರ್ಸ್ ತಗೋಬೇಕಂತೆ, ಅದಕ್ಕೋಸ್ಕರ. ಆಕ್ಚುಲಿ ಹೇರ್ ಕಟ್ ಮಾಡಿಸ್ಬೇಕು ಅಂತ ಪ್ಲಾನ್ ಇದ್ದಿದ್ದು, but hair cut change of plans ಆಗೋಯ್ತು. ಏನ್ ಪ್ಲಾನ್ ಮಾಡಿದ್ವಿ ಅದ್ರ ಪ್ರಕಾರ ಹೋಗ್ತಿಲ್ಲ. ನಾನು ಇನ್ನೂ ನನ್ನ ಟೈಲರ್ ಅಂಗಡಿ ಕೂಡ ಹೋಗಿಲ್ಲ. ಇವರಿಬ್ರು ಡಿಸ್ಕಷನ್ ಅಲ್ಲೇ ಕಳೀತಾ ಇದಾರೆ. ಅಂಡ್ ಆಲ್ಸೋ ಸಿಟಿಲ್ ವ್ಲಾಗ್ ಮಾಡಕ್ ಒಂಥರ ಅನಿಸ್ತಿದೆ ಮೊಬೈಲ್ ಈ ತರ ಇಟ್ಕೊಂಡು. ಯೂಶಲಿ ಏನು ಕವರ್ಡ್ ಪ್ಲೇಸಸ್ ಅಲ್ಲಿ ಮಾಡ್ತಿದ್ದೆ ಹಾಸನಲ್ಲಿ, ಬಟ್ ಇವತ್ತು ಓಪನ್ ಪ್ಲೇಸ್ ಅಲ್ಲಿ ಮಾಡ್ತಾ ಇದೀನಿ. ಏನ್ ಮಾತಾಡ್ತಾ ಇದೀರಾ ಇಬ್ರು?
ದೊಡ್ಡದಾಗುತ್ತೆ. ಪಾಪ ಬಗ್ಗೆ ಏನೋ ಮಾತಾಡ್ತಾ ಇದ್ದೀವಿ.
ಅವರು ಪಾಪ ಬಗ್ಗೆ ಏನೋ ಮಾತಾಡ್ತಾ ಇದಾರೆ ಅಂತೆ. ಸೊ let's go, ಈಗ ಅಂಗಡಿಗೆ ಹೋಗಿ ವ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೇಳಿ,
ಏನ್ ಹೇಳಿ?
ಏನಾದ್ರು ಹೇಳಿ.
ಏನ್ ಹೇಳ್ಬೇಕು? ಬೇಡ.
ನೀವ್ ಮಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನನ್ ವ್ಲಾಗಿಗೆ ಹಾಯ್ ಹೇಳಿ ಅಟ್ಲೀಸ್ಟ್.
ಅದಕ್ಕೆ?
ವ್ಲಾಗ್ ವ್ಲಾಗಿಗೆ.
ಹೌದಾ, ಹಾಯ್. ಸರಿ, ಹಾಸನಿಗೆ ಬಂದಿದ್ದಾರೆ, ಚೆನ್ನಾಗಿ ಶಾಪಿಂಗ್ ಮಾಡಿದ್ದಾರೆ.
ಹಾಸನೋಳೆ ಹಾಸನೋಳೆ ನಾನು.
ಹೌದಾ, ನಿಮ್ಮೂರೇ ನಮ್ದುನು. ಸರಿ ಆಯ್ತು, bye.
Thank you sir, thank you. So okay fine, let's go ಈಗ. ಸೊ ಗೈಸ್, ಅಂಕಲ್ ಏನ್ ಮಾತಾಡಿದ್ರು, ನಂಗೆ ಒಂದು ಆಪಲ್ ಕೊಟ್ರು ತಿನ್ನಿ ಅಂತ, ಅದಕ್ಕೋಸ್ಕರ. ಹಾ, ಏನ? ಇಲ್ಲ ಇಲ್ಲ ಇಲ್ಲ, ಫೈನ್, let's go.
ನೋಡಿದ್ರೆಲ್ಲ ಹೋಗ್ಬೇಕಾದ್ರೆ ವ್ಲಾಗ್ ಮಾಡಿಕೊಂಡು ಆ ಅಂಕಲ್ ನಾನು ಮಾತಾಡ್ಬೋದಾ ಬಂದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಮಾತಾಡಿಸ್ದೆ.
ಫೈನಲಿ ಒಂದೆರಡು ಸ್ಲಿಪ್ಪರ್ಸ್ ನೋಡಾದ್ಮೇಲೆ ನಮ್ಮ ಪುಟಾಣಿಗೆ ಗೋಲ್ಡನ್ ನಾಲ್ಕ್ ನೋಡಿದ್ಲಾ?
ಐದು ಅಂಗಡಿ
ಸೊ ನೋಡಾದ್ಮೇಲೆ ಫೈನಲಿ ಪುಟಾಣಿ ಚಪ್ಪಲ್ ಸಿಕ್ತು. ತುಂಬಾ ಕ್ಯೂಟ್ ಆಗಿದೆ ಆಕ್ಚುಲಿ, ಗೋಲ್ಡನ್ ಕಲರ್. ನನ್ಗೂ ಪೂಜಂಗೂ ಹೆಂಗಾಗಿದೆ ಅಂದ್ರೆ ಏನೋ ಒಂದು ಬೇಗ ಪರ್ಚೇಸಿಂಗ್ ಮುಗಿದ್ರೆ ಸಾಕು ಅನ್ನಂಗ್ ಆಗಿದೆ. ಸೊ ಈಗ ಬಿಲ್ ಮಾಡಿಸ್ಕೊಂಡು ಹೊರಡ್ಬೇಕು. ಓ ಸರ್, ನೋಡಾಕಿ.
ಹೋಲ್ಸೇಲ್ ಇಲ್ಲ. It's like never ending shopping for girls ತರ. ಮತ್ತೆ ಕೃಷ್ಣ ಕಾಂಪ್ಲೆಕ್ಸ್ ಕರ್ಕೊಂಬಂದ್ರು ನಮ್ಮ ಅಕ್ಕ. ಹಾ, ಅಲ್ಲೇ ಅಲ್ಲೇ ಪಕ್ಕದ್ದು ಪಕ್ಕದ್ದು. ಸೊ ಈಗ ಇನ್ನೊಂದ್ ಅಂಗಡಿ ಹುಡ್ಕೊಂಡ್ ಬಂದಿದೀವಿ, ಅಲ್ಲಿ ಸಿಕ್ಕಿಲ್ಲ ಅಂತ. ಸೊ ಸ್ಲಿಪ್ಪರ್ ತಗೊಂಡಾಯ್ತು, ಸಾರಿ, ಇನ್ನೊಂದ್ ಜುವೆಲ್ ಏನೋ ಪುಟಾಣಿಗೆ ತಗೊಬೇಕಂತೆ, ಅದಕ್ಕೋಸ್ಕರ ಅಕ್ಕ ಇಲ್ಲಿ ಕರ್ಕೊಂಡ್ ಬಂದಿದ್ದಾಳೆ. I am already tired, ಮನೆಗೆ ಹೋಗಿ ರೆಸ್ಟ್ ಮಾಡ್ಬೇಕು.
ಹೋಗಿ ಪುಟಾಣಿಗೆ ಕೆಲವೊಂದು ಕ್ಲಿಪ್ಸ್ ಎಲ್ಲ ತೊಗೋಬೇಕಿತ್ತು, ಅದನ್ನೆಲ್ಲ ತೊಗೊಂಡ್ವಿ. ಹಾಗೆ ಬರ್ತಾ ಮೆಹಂದಿನ ಹಂಗೆ ಕೇಳ್ಕೊಂಬಂದ್ವಿ ಎಷ್ಟು ಕಾಸ್ಟ್ ಮಾಡ್ತೀರಾ ಅಂತ. ಸೊ ಫೈನಲೈಸ್ ಏನೂ ಮಾಡಲಿಲ್ಲ. ಸೊ ಅಕ್ಕಂದಿರಿಬ್ಬರು ಏನೋ ಮಾತಾಡ್ಕೊಂಡು ಬಂದರು.
ಗೊತ್ತಾ, ಹಂಗೆ ಆನ್ the way ಅಕ್ಕನ ಫ್ರೆಂಡ್ಸ್ಗೂ ಇನ್ವೈಟ್ ಮಾಡೋಣ ಅಂತ ಬಂದಿದೀವಿ. ಅಲ್ಲಿ ನೋಡಿ, ಅಲ್ಲಿ ಅಕ್ಕ ಇದ್ದಾರೆ, ಕಾಣಿಸ್ತಾ ಇದಾರೆ ಅಲ್ವೋ ಗೊತ್ತಿಲ್ಲ. ಸೊ ಒಳಗ್ ಹೋಗೋಣ. ಏನ್ ಡಿಕ್ಕಿಗೆ ಹಾಕ್ಬೇಕು? ಲೇ ಹಂಗೆ ಇಟ್ಕೊಂಬ. ಸೊ ಹೋಗೋಣ ಬನ್ನಿ. ಯಾಕೋ ಕಣ್ ಸಿಕ್ಕಾಪಟ್ಟೆ ಉರಿತಿದೆ ನಂಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ನೋಡು, ಅವ್ರು ನಾನು ವ್ಲಾಗ್ ಮಾಡ್ತಿರೋದಕ್ ನೋಡಿದ್ರೆ ನಗಾಡ್ತಾ ಇದಾರೆ ಅನ್ಸುತ್ತೆ. So let's go. ಹೀಗೆ ಹೇಳ್ ಬಂದ್ವಿ ಫ್ರೆಂಡ್ ಮನೇಲಿ, ಅಲ್ಲಿ ಏನು ವ್ಲಾಗ್ ಮಾಡಕ್ ಆಗ್ಲಿಲ್ಲ. ಹಂಗೆ ಫುಡ್ ಸ್ಟ್ರೀಟ್ ಅಲ್ಲಿ ಏನಾದ್ರೂ ತಿನ್ಕೊಂಡ್ ಹೋಗೋಣ ಅಂತ ಬಂದಿದೀವಿ. ಆಕ್ಚುಲಿ ಸ್ವಲ್ಪ ಟಯರ್ಡ್ ಆಗ್ತಿದೆ, I don't know why. ಅದೇ ಹೇಳದ್ನಲ್ಲ, ಕಣ್ಣೆಲ್ಲ ಫುಲ್ ಉರಿತಾ ಇದೆ. ಅಂಡ್ ಯಾ, ಏನಾದ್ರೂ ತಿನ್ಕೊಂಡು ಈಗ ಫಸ್ಟ್ ಮನೆಗೆ ಹೋಗ್ಬೇಕು. ಟೈಲರ್ ಶಾಪಿಗೆ ಹೋಗ್ಬೇಕಿತ್ತು, ಪಾಪ ಅವ್ರು ಈಗ ಕಾಲ್ ಮಾಡಿ ಎಲ್ಲಪ್ಪ ಬರ್ಲೇ ಇಲ್ಲ ಅಂದ್ರು. ಆಂಟಿ ಬೆಳಗ್ಗೆನೆ ಬರ್ತೀನಿ ಅಂತ ಹೇಳ್ದೆ. ಸೊ ಆ ಥರ goals. So what we are planning ಅಂತಂದ್ರೆ, ಒಂದ್ ಕಡೆಯಿಂದ ಎಲ್ಲಾನು ಟೇಸ್ಟ್ ಮಾಡ್ಕೊಂಡ್ ಬರೋಣ ಅಂತ, ಒಂದೊಂದೇ ಪ್ಲೇಟ್ ತಗೊಂಡು ಎಲ್ಲಾನು ಟೇಸ್ಟ್ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ. ಸೊ ಈಗ ಫಸ್ಟ್ ಮೋಮೋಸ್ ತಿನ್ನೋಣ ಅಂತ ಹೋದ್ವಿ, ಬಟ್ ಏನೋ ಮೋಮೋಸ್ ಕ್ಲೋಸ್ ಆಗಿದೆ, ಅದಕ್ಕೋಸ್ಕರ ಪಾನಿಪುರಿ ತಿನ್ನೋಣ ಅಂತ ಬಂದಿದೀವಿ. ಸೊ let's see. Panipuri ಎಲ್ಲ ತಿನ್ಕೊಂಡ್ ಬಂದ್ವಿ. ಈಗ ಹಂಗೆ ಆನ್ the way ಬರ್ತಾ ಇದ್ವಿ, ನಂಗೆ ಯಾರು ಸಿಕ್ಕಿದಾರೆ ನೋಡಿ. ಅಣ್ಣ ಹಾಯ್.
ಹಾಯ್.
ಸೊ ಅಣ್ಣ ಮೊದ್ಲೇ ಸಿಕ್ಸ್ ಮಂತ್ಸ್ ಬ್ಯಾಗೆ ಒಂದ್ಸಲಿ ನಾವು ಬ- ಏನೋ ಯಾವ್ದು ದಾಂಡ್ಯಾಗ ಹೋದಾಗ ಸಿಕ್ಕಿದ್ರು. ಸೊ ಅದಾದ್ಮೇಲೆ ನೆಕ್ಸ್ಟ್ ಇವಾಗ್ಲೇ ಸಿಗ್ತಿರೋದು. ಸೊ ಏನಾದ್ರು ಹೇಳ್ತೀರಾ ವ್ಲಾಗಿಗೆ?
ತುಂಬಾ ಚೆನ್ನಾಗಿ ನಡೀತಾ ಇದೆ ಆಕ್ಚುಲ್ ಆಗಿ.
ಹ್ಮ್.
ಆ, ನಿಮ್ದು ಪ್ರೋಗ್ರಾಮ್ಸ್ ಆಗಲಿ ಪ್ರತಿಯೊಂದು ಚೆನ್ನಾಗಿ ಬರ್ತಾ ಇದೆ.
ಓ, ಪ್ರೋಗ್ರಾಮ್ಸ್ ನೋಡ್ತಿದ್ದೀರಾ ಹಾಗಿದ್ರೆ?
ಮತ್ತೆ ವೆರೈಟಿ ವೆರೈಟಿ ಫುಡ್ಗಳು ಇದನ್ನೆಲ್ಲ ನೀವು ತೋರಿಸ್ತಾ ಇರೋದ್ರಿಂದ ತುಂಬಾ ಜನಕ್ಕೆ ಅದು ಉಪಯೋಗ.
ಅಲ್ಲ, ಆಕ್ಚುಲಿ ನಾನು ಫುಡ್ ಬ್ಲಾಗಿಂಗ್ ಸ್ಟಾರ್ಟ್ ಮಾಡ್ಬೇಕು, ಸದ್ಯದಲ್ಲೇ ಮಾಡ್ತೀನಿ. ಅಕ್ಕನ ಮದ್ವೆ ಎಲ್ಲ ಮುಗಿಲಿ ಅಂತ ವೇಟ್ ಮಾಡ್ತಿದ್ದೀನಿ. ಸೊ ಖಂಡಿತವಾಗ್ಲೂ ನಿಮ್ಮ ಅಂಗಡಿಗೂ ಬಂದು ರೀಲ್ ಶೂಟ್ ಮಾಡಿ ಖಂಡಿತವಾಗ್ಲೂ ಹೋಗ್ತೀನಿ.
ಓಕೆ, thank you. ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು.
ಸೊ ಈಗ ಈಗ ಬರ್ ಈಗ ಹೆಂಗೋ ಬಂದಿದ್ದೀನಲ್ಲ, ಏನಾದ್ರು ಹೇಳ್ತೀರಾ ನಿಮ್ದು ಏನಾದ್ರು ಸ್ಟಾಲ್ ಬಗ್ಗೆ ಏನಾದ್ರು?
ನಮ್ದು ಆಕ್ಚುಲ್ ಆಗಿ ಇಲ್ಲಿ ನಾವು ಮಾಡ್ತಿರೋದು ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚು, ರೋಲ್ಸು. ಇಲ್ಲಿ ನಮಗೆ ತುಂಬಾ ಹೈಯೆಸ್ಟ್ ಮೂವಿಂಗ್ ಅಲ್ಲಿ ಇರೋದು ರೋಲ್ಸು, ಸ್ಯಾಂಡ್ವಿಚು ತುಂಬಾ ಫೇಮಸ್ ಆಗಿದೆ.
ಹ್ಮ್. ಹ್ಮ್.
ಬನ್ನಿ ಒಂದ್ಸತಿ ವಿಸಿಟ್ ಮಾಡಿ.
ಖಂಡಿತವಾಗ್ಲೂ ಬರ್ತೀನಿ. ಸೊ ನಂಗೂ ಗೊತ್ತಿರ್ಲಿಲ್ಲ ಇವ್ರು ಇಷ್ಟೊಂದು ವೆರೈಟೀಸ್ ಮಾಡ್ತಾರೆ ಅಂತ. So just have a look. So ಹಿಂಗೆ ನಾನು ಪಾನಿಪುರಿ ತಿನ್ನೋಣ ಅಂತ ಹೋಗಿದ್ದು. ಸೊ ಅಣ್ಣ ಕಾಲ್ ಮಾಡಿ ಕಾಲ್ ಮಾಡಿದ್ರು, ಅವಾಗ ಗೊತ್ತಾಯ್ತು ಇವ್ರು ಇಲ್ಲೇ ಇದಾರೆ ಅಂತ. ಸೊ ಆ ತರ. ಎನಿವೇಸ್ ಓಕೆ ಗೈಸ್, ಇನ್ನೂ ಮಾಡೋದ್ ಜಾಸ್ತಿ ಇದೆ ವ್ಲಾಗು, ಬಟ್ ಈಗ ಸದ್ಯಕ್ಕೆ ಬೆಳಗ್ಗೆಯಿಂದ ಬೇರೆ ವ್ಲಾಗ್ ಮಾಡಿರೋದ್ರಿಂದ ಇದನ್ನ ಜಾಸ್ತಿ ಹೈಲೈಟ್ ಮಾಡೋದ್ ಬೇಡ. ಇದನ್ನೇ ಹೈಲೈಟ್ ಮಾಡಿ ಒಂದು ಡಿಫ್ರೆಂಟ್ ವ್ಲಾಗ್ ಮಾಡ್ತೀನಿ. ಸೊ ಎಸ್, ಸ್ಟೇ ಟ್ಯೂನ್ ಅಷ್ಟೇ.
Thank you.
ಏ ಇಲ್ಲ, ಉದಯ ಅಲ್ಲ. Thank you. ನಿಮ್ಮಿಬ್ರಿಗೋಸ್ಕರ ನಾನ್ ಮಾಡ್ಸಿರುವಂತ special Maggi girls. Be happy. ನನ್ನಂತ ನೋಡಿ ವ್ಲಾಗರ್ ಫ್ರೆಂಡ್ ಜೊತೆ ಬಂದ್ರೆ, ವ್ಲಾಗರ್ ತಂಗಿ ಜೊತೆ. ಐ ನನಗೆ ಜಾಗ ಬೇಡವಾ?
ಸುಡ್ತಿದೆ, ಇದ್ರ ಮೇಲಿಡು, ಇದ್ರ ಮೇಲೆ ಇಡು, ಇದ್ರ ಮೇಲೆ ಇಡು.
ಸರಿ, ಏನಾಗಲ್ಲ, ತಿನ್ನಿ ಹಂಗೇನೆ. ಸೊ ಗೈಸ್, ಮ್ಯಾಗಿ ಅಂತೂ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹಾನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಲೈಕ್ ಏನೋ ಬೆಣ್ಣೆ ಚೀಸ್ ಅಲ್ವಾ, ಚೀಸ್ ಎಲ್ಲ ಸಕ್ಕತ್ತಾಗಿ ಹಾಕ್ ಮಾಡಿದ್ದಾರೆ. ನಾನು ಹೇಳೋದ್ಕಿಂತ ಬೆಟರ್ ನೀವಿಬ್ರು ಹೇಳಿ, ಹೆಂಗಿತ್ತು ಮ್ಯಾಗಿ? ನಿಜ ಅಲ್ಲ, ಸಕ್ಕತ್ತಾಗಿತ್ತು ಹಾನೆಸ್ಟ್. ಆ ಏನೋ ಮ್ಯಾಗಿ ಎಲ್ಲ ತಿನ್ಕೊಂಡ್ ಬಂದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಏನೋ ಸೋಡಾ ಕುಡಿಯೋಣ ಅಂತ ಬಂದಿದೀವಿ. ಬಟ್ ಇದು ಡಿಫ್ರೆಂಟ್ ಮಡಿಕೆ ಸೋಡಾ ಅಂತೆ. ಐ ನನಗಂತೂ ನಿಜವಾಗ್ಲೂ ಐಡಿಯಾ ಇಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಅವರಿಬ್ರು ನೋಡಿ ಅಲ್ಲಿ ಹೆಂಗ್ ನಗಾಡ್ಕೊಂಡು ನಿಂತಿದ್ದಾರೆ, ಈ ಕಡೆ ತಿರುಗ್ರು. ನೋಡೋಣ, ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ ರಿವ್ಯೂ ಹೇಳ್ತೀನಿ, ನೋಡೋಣ ತಡಿ.
ಮ್ಯಾಗಿ ತಿನ್ಕೊಂಡಂಗೆ ಆನ್ the way ಬರ್ತಾ ಇದ್ವಿ. ಸೊ ಅಲ್ಲೇನೋ ಏನೋ ಮಡಿಕೆ ಮಸಾಲ ಸೋಡಾ ಅಂತ ಹೇಳಿದ್ರು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಲೈಕ್ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಫ್ಲೇವರ್ ವೈಸ್ ಆಗಲಿ ಪ್ರತಿಯೊಂದು super good, taste was super good.
ತಗೊಳ್ಳಿ. ಗೈಸ್, ಆನೆಸ್ಟ್ಲಿ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಹ್ಮ್ ಸಖತ್ತಾಗಿದೆ ನಿಜ, ಟೇಸ್ಟ್ ಅಂದ್ರೆ ಸೂಪರ್ ಆಗಿದೆ. ಮಡಿಕೆ ಸೋಡಾ ಅಲ್ಲ ಆಂಟಿ, ಮಡಿಕೆ ಸೋಡಾ ಸಖತ್ತಾಗಿದೆ. ಕುಡಿ. ನನ್ನ ಮಕ್ ಇಬ್ರು ಅಕ್ಕಂದಿರು ಸ್ವಲ್ಪ ನಾಚ್ಕೊಳ್ತಿದ್ದಾರೆ ಕ್ಯಾಮ್ರಾ ಮುಂದೆ ಕುಡಿಯಕ್ಕೆ. ಓಕೆ ಗೈಸ್, ಅಷ್ಟೇ. ಸೊ ಫುಡ್ ಸ್ಟ್ರೀಟಲ್ಲೆಲ್ಲ ತಿನ್ಕೊಂಡು ಬಂದ್ವಿ. ಏನ್ ಗೊತ್ತಾ, I was craving for ice cream. So ಕ್ಲಾಸಿಕ್ಕಿಗೆ ಹೋಗೋಣ ಅಂತ ಹೇಳ್ದೆ, ಬಟ್ ಅಕ್ಕ ಅವರು ಪೋಲಾರ್ ಬೇರಿಗೆ ಹೋಗೋಣ ಬಾ, ಹಂಗೆ ಆನ್ the way ಸಿಗುತ್ತೆ ಅಂತ ಹೇಳಿದ್ರು. ಅಂಡ್ ಬಿಲೀವ್ ಮೀ, ನನ್ನ ಹಾಸನಲ್ಲಿ ಇದೆ ಫಸ್ಟ್ ಟೈಮ್ ಪೋಲಾರ್ ಬೇರಿಗೆ ಬರ್ತಾ ಇರೋದು ಇದು ಓಪನ್ ಆದ್ಮೇಲೆ. ಸೊ ಈಗ ಹೋಗಿ ನನಗೆ ಡಿ ಬಿ ಸಿ ಕ್ರೇವಿಂಗ್ ಯಾಕೋ ಸಖತ್ತಾಗಿದೆ. ಎಷ್ಟೋ ತಿಂಗಳಾದ್ಮೇಲೆ ತಿಂತ, I mean ಒಂದ್ ತಿಂಗ್ಳಾಯ್ತು ಅನ್ಸುತ್ತೆ. ಸೊ ಡಿ ಬಿ ಸಿ ತಿನ್ಕೊಂಡು ಇನ್ನೂ ಒಬ್ರು ಮನೆಗೆ ಹೇಳ್ಬೇಕು, ತಿನ್ಬಿಟ್ಟು ಹೋಗ್ಬೇಕು. ಇಲ್ವಾ? ಆಯ್ತು, ತಿನ್ಕೊಂಡು ಹೋಗೋಣ ಬನ್ನಿ. ನೀನು ಏನಾಗಲ್ಲ, ಬಂದ್ರು ಬಂದಿದೀವಿ ಬಂದಿದೀವಿ.
So guys, change of plans. First ಹೋಗಿ ಇನ್ವೈಟ್ ಮಾಡಿಬಿಟ್ಟು ಮತ್ತು ಆಮೇಲೆ ಪೋಲಾರ್ ಬೇರೆ ಬರೋಣ ಅಂತ ಹೇಳಿದ್ರು. ಇರ್ಲಿ ಕಣ್ರು, ನೋಡ್ಕೊಳ್ತೀನಿ. ಆಗ್ಲೇ ಹೇಳ್ದೆ ಕ್ಲಾಸಿಕ್ಕಿಗೆ ಹೋಗೋಣ ಅಂತ. ಕರ್ಕೊಂಬಂದ್ರು ಪೋಲಾರ್ ಬೇರ್ ಪೋಲಾರ್ ಬೇರ್ ಅಂತ. ಈಗ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿತ್ತ ರೆಡಿಯಾಗಿ ಕೂತಿದ್ದೀರಲ್ಲ ಅಂತ. ಆ
ಅಕ್ಕನ ಫ್ರೆಂಡ್ಸ್ ಮನೆಗೂ ಕೂಡ ಹೋದ್ವಿ. ಅದೇ ಹೇಳಿದ್ವಲ್ಲ, ಹೋಗಿದ್ದು ಸ್ವಲ್ಪ ಲೇಟ್ ಆಗಿದ್ದು, ಅದಕ್ಕೋಸ್ಕರ ಪೋಲಾರ್ ಬೇರೆ ಆಮೇಲೆ ಹೋಗೋಣ ಅಂದ್ಬಿಟ್ಟು ಫ್ರೆಂಡ್ ಮನೆಗೆ ಫಸ್ಟ್ ಹೋಗಿ ಕೊಟ್ಟು ಬಂದ್ವಿ. ಸೊ ಇನ್ವಿಟೇಷನ್ ಕಾರ್ಡೆಲ್ಲ ಕೊಟ್ಬಿಟ್ಟು ಅವ್ರ ಪೇರೆಂಟ್ಸ್ನು ಎಲ್ಲ ಕರೆದ್ಬಿಟ್ಟು ಬಂದ್ವಿ ಅಲ್ಲಿಂದ ನೆಕ್ಸ್ಟ್ ಮತ್ತೆ ಪೋಲಾರ್ ಬೇರೆ ಹೋಗೋಕ್ಕೆ.
ಫೈನಲಿ ನನ್ನ ಆಲ್ ಬ್ಯೂಟಿಫುಲ್.
ನೀವೇ ನೋಡ್ತಾ ಇದ್ದೀರಲ್ಲ, ಸೊ ಏನಂತಂದರೆ ನಂಗೆ ವ್ಲಾಗ್ ಮಾಡ್ತಿದ್ದೆ, ಬಟ್ ನನ್ನ ಅಕ್ಕವ್ರು ಎಲ್ಲರೂ ಸೇರ್ಕೊಂಡು ತುಂಬ ನಗಾಡ್ಸಿದ್ರು ನನಗೆ. ಅಲ್ಲಿ ಏನೂ ವ್ಲಾಗ್ ಕೂಡ ಮಾಡೋಕ್ಕಾಗಲಿಲ್ಲ ಆ್ಯಂಡ್ ತುಂಬ ಸೈಲೆಂಟಾಗಿತ್ತು. ಸೊ ನಾನು ಜೋರಾಗಿ ಮಾತಾಡಿ, I mean ಜೋರಾಗೆಲ್ಲ ನಾರ್ಮಲಾಗಿ ಮಾತಾಡೋಕ್ಕೂ ಸ್ವಲ್ಪ ಹಿಂಸೆ ಆಗ್ತಿತ್ತು. ಅದಕ್ಕೋಸ್ಕರ ನೋಡಿ ಅಲ್ಲಿ ಬರೀ ನಗಾಡಿದ್ದೇ ಆಗೋಯ್ತು, ಲಿಟ್ರಲಿ ಅಷ್ಟು ನಗಾಡಿದ್ದೀವಿ, ಫುಲ್ಲು ಬರೀ ನಕ್ಕಿದ್ದೇ ಆಗೋಯ್ತು. ಆ್ಯಂಡ್ ಯಾ, ನನಗೆ ಪೋಲಾರ್ ಬೇರಲ್ಲಿ ಡಿ ಬಿ ಸಿ ತುಂಬ ಏನು ಇಷ್ಟ ಆಗಲಿಲ್ಲ, ನಂಗೆ ಕ್ಲಾಸಿಕ್ಕಲ್ಲೇ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಸೊ ಕಾಸ್ಟ್ಲಿನೂ ಕೂಡ ಅನ್ನಿಸ್ತು ಕ್ಲಾಸಿಕ್ಕಿಗೆ ಕಂಪೇರ್ ಮಾಡಿದ್ರೆ. ಬಟ್ ಅದೇ ಡಿ ಬಿ ಸಿ ಮತ್ತು ಅಕ್ಕೋರು ಏನೇನೋ ತೊಗೊಂಡ್ರು, ತಿನ್ಕೊಂಡು ಬಂದ್ವಿ. ಬಟ್ ಎಲ್ಲೋ ನಂಗೆ ಒಂದು ಸ್ವಲ್ಪ ಓವರ್ ರೇಟೆಡ್ ಅಂತ ಅನ್ನಿಸ್ತು. ಎನಿವೇಸ್, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಅದೇ ಹೇಳಿದ್ನಲ್ಲ, ಹಾಸನಿಗೆ ಬಂದಾದ್ಮೇಲೆ ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. It was good, like experience was good. ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ, ಬ್ಯಾಕ್ ಟು ಹೋಮ್.
ನೋಡಿದ್ರಲ್ಲ ಗಾಯ್ಸ್, ಇದಾಗಿತ್ತು ಮಂಡೆಯ ವ್ಲಾಗ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಸಾಕಷ್ಟು ಕೆಲಸಗಳು ಪೆಂಡಿಂಗ್ ಇದೆ ಇನ್ನು. ನಾವು ಹೊರಟಿದ್ದೆ ಆಲ್ಮೋಸ್ಟ್ ಲೈಕ್ ಏನು ಒಂದು ಫೈವ್ ಹತ್ತತ್ರ ಆಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಕೆಲಸನೂ ಮುಗ್ಸೋಕ್ಕಾಗಲಿಲ್ಲ, ಜುವೆಲ್ಸೇ ತುಂಬ ಹೊತ್ತಾಯಿತು. ಬಟ್ ಯಾಕೆ ಮತ್ತೆ ನಾಳೆನೂ ಟೈಮ್ ಇದೆ. ಸೊ ಟ್ಯೂಸ್ಡೇ ನಾಳೆನೂ ಕೆಲವೊಂದು ಕೆಲಸಗಳಿದೆ, ನಾಳೆನೂ ಕೂಡ ವ್ಲಾಗ್ ಮಾಡ್ತೀನಿ. ಏನೋ ಒಂಥರ ನನ್ನ ಮೆಮೊರೀಸ್ಗೂ ಅಂತಲೂ ಹೇಳ್ಬೋದು, ಅಥವಾ ಲೈಕ್ ನಿಮಗೂ ಲೈಕ್ ಎಂಜಾಯ್ಮೆಂಟ್ ಥರ ಇರುತ್ತೆ, ಸೊ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಈ ವ್ಲಾಗ್ಸ್ನೆಲ್ಲ ಮಾಡ್ತೀನಿ. ಸೊ ಎಲ್ಲ ಮೂಮೆಂಟ್ಸ್ನು ಕ್ಯಾಪ್ಚರ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಓಕೆ ಗೈಸ್, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ ಮುಖಾಂತರ ಬರ್ತೀನಿ. So thanks for watching, lots of love. Signing off M G vlogs ಅಂತಂದರೆ Milana Gowda ವ್ಲಾಗ್ಸ್.